ನಮಸ್ಕಾರ ಎಲ್ರಿಗೂ. ಫೈನಲ್ ಆಗಿ ಆಕ್ಟಿವಾ ಎಲೆಕ್ಟ್ರಿಕ್ ಸ್ಕೂಟರ್ ಇಂಡಿಯಾದಲ್ಲಿ ಲಾಂಚ್ ಆಗಿದೆ. ತುಂಬಾ ದಿನದಿಂದ ಹೇಳ್ತಾ ಇದ್ದೆ ಈ ಗಾಡಿ ಬರುತ್ತೆ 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 ಅಂತ. ಫೈನಲ್ ಆಗಿ ಇವಾಗ ಈ ಒಂದು ಗಾಡಿ ಲಾಂಚ್ ಆಗಿದೆ. ಈ ಗಾಡಿ ನಿಜವಾಗ್ಲೂ ಜನಗಳು ಎಕ್ಸ್ಪೆಕ್ಟ್ ಮಾಡಿರೋ ತರ ಲಾಂಚ್ ಆಗಿದ್ಯಾ? ನಿಜವಾಗ್ಲೂ ಇವಾಗ ಈ ಒಂದು ಗಾಡಿನ ತಗೋಬೋದಾ? ಬನ್ನಿ, ಕಂಪ್ಲೀಟ್ ಆಗಿ ಈ ಒಂದು ಗಾಡಿಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಟೋಟಲ್ ಆಗಿ ಈ ಗಾಡಿ ಬಂದು ಎರಡು ಮಾಡಲಲ್ಲಿ ಲಾಂಚ್ ಆಗಿದೆ. ಒಂದು Honda Activa Q C one ಅಂತ, ಸೊ ಬೇಸ್ ವೇರಿಯಂಟ್ ಅಂತೆ. ಅದಾದಮೇಲೆ Honda ಆಕ್ಟಿವಾ ಇ ಅಂತೆ, ಅದು ಪ್ರೀಮಿಯಂ ವೇರಿಯಂಟ್ ಅಂತೆ. ಮೊದಲು ಬೇಸ್ ವೇರಿಯಂಟಿಂದನೇ ಸ್ಟಾರ್ಟ್ ಮಾಡೋಣ. ಬೇಸ್ ವೇರಿಯಂಟಲ್ಲಿ ಸೇಮ್ ಗಾಡಿ ನೋಡೋದಕ್ಕೆ ನಿಮಗೆ ಏನು ಪೆಟ್ರೋಲ್ ಸ್ಕೂಟರ್ ಆಕ್ಟಿವಾ ಇದೆ ಅದೇ ಥರನೇ ಕಾಣಿಸ್ತಿದೆ. ಯಾವುದೇ ಥರ ನಮಗೆ ಡಿಫ್ರೆಂಟ್ ಆ್ಯಂಗಲ್ಲು, ಡಿಫ್ರೆಂಟ್ ಡಿಸೈನ್ ಅಂತ ಏನು ಅನಿಸ್ತಾ ಇಲ್ಲ. ಫ್ರಂಟಿಂದ ನೋಡಿದ್ರು, ರೇರಿಂದ ನೋಡಿದ್ರು, ಸೈಡಿಂದ ನೋಡಿದ್ರು ಕಂಪ್ಲೀಟ್ ಗಾಡಿ ಸೇಮ್ ಪೆಟ್ರೋಲ್ ಗಾಡಿ ಥರನೇ ಇದೆಯಲ್ಲಪ್ಪ ಅಂತ ಕಾಣಿಸುತ್ತೆ. ಆ ಪ್ಯಾನಲ್ಗಳು ಬಂದು ಸ್ವಲ್ಪ ಪ್ಲೇನ್ ಆಗಿದೆ, ಅದು ಬಿಟ್ಟರೆ ಬೇರೆ ಏನು ನಮಗೆ ಲುಕ್ ವೈಸು ಗಾಡೀಲಿ ಏನು ಚೇಂಜ್ ಆಗಿಲ್ಲ. ಆಲ್ಮೋಸ್ಟ್ ನಮಗೆ Honda ಆಕ್ಟಿವಾ ಥರನೇ ಗಾಡಿ ಕಾಣಿಸುತ್ತೆ. ಒಳ್ಳೆಯದು, ಯಾಕಂದರೆ ಆಲ್ರೆಡಿ ಆಕ್ಟಿವಾ ಡಿಸೈನು ತುಂಬ ಜನಕ್ಕೆ ಇಷ್ಟ ಆಗಿರೋದ್ರಿಂದ ಜಾಸ್ತಿ ಸರ್ಕಸ್ ಮಾಡೋಕ್ಕೆ ಹೋಗಿಲ್ಲ. ಅದೇ ಡಿಸೈನ್ ಇಟ್ಕೊಂಡೆ ಆ ಗಾಡಿಲೇ ಒಂದು ಎಲೆಕ್ಟ್ರಿಕ್ ವೇರಿಯಂಟ್ ಅಂತ ಮಾಡಿದ್ದಾರೆ. ಫ್ರಂಟಲ್ಲಿ ನಾರ್ಮಲ್ ಆಗಿ ವಿಸಿಬಿಲಿಟಿ ಚೆನ್ನಾಗಿರಲಿ ಅಂತ ಎಲ್ ಇ ಡಿ ಲೈಟ್ನ ಯೂಸ್ ಮಾಡಿದ್ದಾರೆ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಮತ್ತು ಬೇಸ್ ವೇರಿಯಂಟ್ ಅಲ್ವಾ ಇದು ಕ್ಯೂ ಸಿ ಒನ್, ಅದರಿಂದ ಡ್ರಮ್ ಬ್ರೇಕ್ನ ಯೂಸ್ ಮಾಡಿದ್ದಾರೆ, ಸ್ಟೀಲ್ ವೀಲ್ನ ಕೊಟ್ಟಿದ್ದಾರೆ. ಜೊತೆಗೆ ರೇರಲ್ಲಿ ಕಾಯಿಲ್ ಸಸ್ಪೆನ್ಷನ್ ಮತ್ತು ಒನ್ ಪಾಯಿಂಟ್ ಫೈವ್ ಕಿಲೋವ್ಯಾಟ್ನ ಒಂದು ಹಬ್ ಮೋಟರ್ನ ವೀಲಿಗೆ ಅಟ್ಯಾಚ್ ಮಾಡಿದ್ದಾರೆ. ಸೊ ಬೇಸ್ ಮಾಡಲು ಕ್ಯೂ ಸಿ ಒನ್ನಲ್ಲಿ ಹಬ್ ಮೋಟರ್ನ ಯೂಸ್ ಮಾಡಿರೋದವರು. ಸೊ ಅದರಿಂದ ನಮಗೆ ಡ್ರಮ್ ಬ್ರೇಕೇ ಸಿಗುತ್ತೆ ರೇರಲ್ಲೂ ಕೂಡ. ಜಾಸ್ತಿ ಏನು ಫೀಚರ್ಸ್ಗಳು ನಮಗೆ ಇದರಲ್ಲಿ ಕಾಣಿಸಲ್ಲ. ಆ್ಯಂಡ್ ಕೀ ಸ್ವಿಚ್ಚು ಮತ್ತು ಸೀಟ್ ಸ್ಪೇಸು, ಡಿಕ್ಕಿ ಎಲ್ಲ ಬಂದು ನಮಗೆ ಆ್ಯಕ್ಟಿವಾ ಪೆಟ್ರೋಲ್ ಸ್ಕೂಟರಲ್ಲಿ ಏನಿದೆ ಅದನ್ನೇ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಪೆಟ್ರೋಲ್ ಗಾಡಿಯಿಂದ ಈ ಗಾಡಿಗೆ ಶೇರ್ ಮಾಡಿಕೊಂಡು ಅದೇ ಪಾರ್ಟ್ಸ್ಗಳನ್ನ ಯೂಸ್ ಮಾಡಿದ್ದಾರೆ. ಅದರಿಂದ ನಮಗೆ ಆಲ್ಮೋಸ್ಟ್ ಸಿಮಿಲಾರಿಟೀಸ್ ಕಾಣಿಸುತ್ತೆ. ಬಟ್ ಡಿಸ್ಪ್ಲೇ ಬಂದು ಫೈವ್ ಇಂಚ್ ಡಿಸ್ಪ್ಲೇನ ಯೂಸ್ ಮಾಡಿದ್ದಾರೆ ಇದಕ್ಕೆ ಅಂತಲೇ ಸಪ್ರೇಟಾಗ. ಸೊ ಅದರಲ್ಲಿ ನಮಗೆ ಬೇಸಿಕ್ ಫೀಚರ್ಸ್ಗಳು, ಗಾಡಿ ರೇಂಜ್ ಏನು ಹೋಗುತ್ತೆ, ಸ್ಪೀಡ್ ಏನು ಹೋಗ್ತಿದೆ, ಮತ್ತು ಓಡೋಮೀಟರ್ ಏನೋ, ಕೆಲವೊಂದಷ್ಟು ಇನ್ಫಾರ್ಮೇಷನ್ ನಮಗೆ ಆ ಡಿಸ್ಪ್ಲೇಲಿ ಗೊತ್ತಾಗುತ್ತೆ. ಅದು ಬಿಟ್ಟರೆ ಈ ಗಾಡೀಲಿ ಒಂದು ಲಿಥಿಯಂ ಫಿಕ್ಸ್ಡ್ ಬ್ಯಾಟ್ರಿನ ಯೂಸ್ ಮಾಡಿದರೆ one point five kilowatt hour ಇರುವಂಥ ಒಂದು ಲಿಥಿಯಂ ಬ್ಯಾಟ್ರಿ. ಈ ಬ್ಯಾಟ್ರಿ ಮತ್ತು ಈ ಹಬ್ ಮೋಟರಿಂದ ಈ ಗಾಡಿ ಬಂದು ಒಂದು ಸಲ ಚಾರ್ಜ್ ಮಾಡಿದ್ರೆ ಎಂಬತ್ತು ಕಿಲೋಮೀಟ್ರು ರೇಂಜ್ ಕೊಡುತ್ತಂತೆ. ಇದು ಸರ್ಟಿಫೈಡ್ ರೇಂಜು, ಯಾವುದೇ ಥರ ರಿಯಲ್ ವರ್ಲ್ಡ್ ಅಲ್ಲ, I D C certified range ಇದು. ಸೊ ರಿಯಲ್ ವರ್ಲ್ಡು ನಿಮಗೆ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಕಮ್ಮಿ ಆಗ್ಬೋದು. ಇನ್ನು ಸ್ಪೀಡ್ ಬಂದು ಐವತ್ತು ಕಿಲೋಮೀಟ್ರಿಗೆ ಲಿಮಿಟ್ ಮಾಡಿದ್ದಾರೆ. ಸೊ ಐವತ್ತು ಕಿಲೋಮೀಟ್ರ್ ಟಾಪ್ ಸ್ಪೀಡ್ ಹೋಗುತ್ತೆ, ಎಂಬತ್ತು ಕಿಲೋಮೀಟ್ರ್ I D C ರೇಂಜ್ನ ಈ ಒಂದು ಗಾಡಿ ಕೊಡುತ್ತಂತೆ.
ಓವರಾಲ್ ಆಗಿ ಗಾಡಿ ಲುಕ್ ವೈಸು ಡೀಸೆಂಟ್ ಆಗಿದೆ, ಚೆನ್ನಾಗಿದೆ. ಯಾವುದೇ ಥರ ಲುಕ್ಕಲ್ಲಿ ಏನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಿರೋದ್ರಿಂದ ನಮಗೆ ಡಿಸೈನ್ ನೋಡಿದ ತಕ್ಷಣ ಇಷ್ಟ ಆಗುತ್ತೆ. ಮತ್ತು ಸೀಟ್ ಕೂಡ ಅಷ್ಟೇ, ಆಲ್ರೆಡಿ ನಮಗೆ ಆ್ಯಕ್ಟಿವಾದಲ್ಲಿ ಒಳ್ಳೆ ಕುಷನ್ ಇರುವಂಥ ಸೀಟ್ ಇರೋದ್ರಿಂದ ಅದೇ ಸೀಟ್ ಯೂಸ್ ಮಾಡಿದ್ದಾರೆ. ಅದರಿಂದ ನಮಗೆ ಸೀಟು, ಬಿಲ್ಡ್ ಕ್ವಾಲಿಟಿ ಎಲ್ಲ ಪ್ರತಿಯೊಂದು ಇಷ್ಟ ಆಗುತ್ತೆ. ಮತ್ತು ಸೀಟ್ದು ಡಿಕ್ಕಿ ಸ್ಪೇಸು ಕೊಟ್ಟಿರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು. ಸೊ ಯಾಕೆ ಅಂದರೆ ನೆಕ್ಸ್ಟ್ ಮಾಡೋ ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕಾದ್ರೆ ಹೇಳ್ತೀನಿ. ಇದ್ರಲ್ಲಿ ನಂಗೆ ಸ್ವಲ್ಪ ಕಮ್ಮಿ ಆಯಿತು ಅಂತ ಅಂದರೆ ರೇಂಜು ಸ್ವಲ್ಪ ಕಮ್ಮಿ ಆಯಿತು ಅಂತ ಅನಿಸ್ತಿದೆ. ಯಾಕಂದರೆ ಎಂಬತ್ತು kilometre I D C range. So ನಿಮಗೆ ರಿಯಲ್ ವರ್ಲ್ಡಲ್ಲಿ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟ್ರು ಅಷ್ಟೇ ಬರೋದು ರೇಂಜು. ಅದರಿಂದ ರೇಂಜ್ ಸ್ವಲ್ಪ ಜಾಸ್ತಿ ಮಾಡಿದರೆ ಇನ್ನು ಚೆನ್ನಾಗಿರೋದು. ಸ್ಪೀಡ್ ಬೇಕಿದ್ರೆ ಐವತ್ತು ಕಿಲೋಮೀಟ್ರಿಗೆ ರಿಸ್ಟ್ರಿಕ್ಟ್ ಮಾಡಿದ್ರು ಪರವಾಗಿಲ್ಲ, ಯಾಕೆಂದರೆ ಸಿಟಿ ನಮಗೆ ಜಾಸ್ತಿ ಸ್ಪೀಡ್ ಅವಶ್ಯಕತೆ ಇರೋಲ್ಲ. ರೇಂಜ್ ಇನ್ನೊಂದು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಜಾಸ್ತಿ ಕೊಟ್ಟಿದ್ರೆ ಇನ್ನು ಚೆನ್ನಾಗಿರೋದು. ಬಟ್ ಆ ಥರ ನಮಗೆ ರೇಂಜು ಜಾಸ್ತಿ ಸಿಕ್ಕಿಲ್ಲ. ಇರಲಿ, ಕಮ್ಮಿ ರೇಂಜ್ ಸಾಕು ಅಂತ ಅನ್ನೋರು ಈ ವೇರಿಯಂಟ್ನ ನೋಡ್ಕೋಬೋದು. ಇನ್ನು ನೆಕ್ಸ್ಟು Honda ಆ್ಯಕ್ಟಿವಾ ಇ, ಇದು ಪ್ರೀಮಿಯಂ ಸೆಗ್ಮೆಂಟ್ ಗಾಡಿ. ಇದರಲ್ಲಿ ಎರಡು ವೇರಿಯಂಟ್ ಇದೆ, ಒಂದು ಸ್ಟ್ಯಾಂಡರ್ಡ್ ಅಂತ, ಇನ್ನೊಂದು ರೋಡ್ ಸಿಂಗ್ ಡಿಯೋ ಅಂತ. ಸ್ಟ್ಯಾಂಡರ್ಡು, ರೋಡ್ ಸಿಂಗ್ ಡಿಯೋ ಎರಡೂ ಗಾಡಿಗಳು ನೋಡೋದಕ್ಕೆ ಫೀಚರ್ಸ್ ವೈಸು ಆಲ್ಮೋಸ್ಟು ಸಿಮಿಲರ್ ಆಗೇ ಇರುತ್ತೆ. ಬಟ್ ಕೆಲವೊಂದಷ್ಟು ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಇರ್ಬೋದು ಅಥವಾ ಡಿಸ್ಪ್ಲೇ ಚೇಂಜ್ ಆಗಿದೆ ಟಾಪ್ ಎಂಡ್ ವೇರಿಯಂಟಲ್ಲಿ, ಆ ಥರ ಕೆಲವೊಂದಷ್ಟು ಮೈನರ್ ಒಂದು ten to fifteen percent change ಆಗಿದೆ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಒಂದು seventy to seventy five percent same ಫೀಚರ್ಸ್ಗಳನ್ನ ಈ ಗಾಡೀಲಿ ಶೇರ್ ಮಾಡ್ಕೊಂಡಿದ್ದಾರೆ. So look wise same Q C one ಹೆಂಗಿದೆ ಅದೇ ಥರನೇ ಇದೆ, ಯಾವುದೇ ಥರ ಲುಕ್ ವೈಸು ಚೇಂಜ್ ಏನಾಗಿಲ್ಲ. ಎಲ್ ಇ ಡಿ ಲೈಟ್ನ ಕೊಟ್ಟಿದ್ದಾರೆ, ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಬಟ್ ಕ್ಯೂ ಸಿ ಒನಲ್ಲಿ ಡ್ರಮ್ ಬ್ರೇಕ್ನ ಯೂಸ್ ಮಾಡಿದ್ರು, ಇದರಲ್ಲಿ ಡಿಸ್ಕ್ ಬ್ರೇಕ್ನ ಯೂಸ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಕ್ಯೂ ಸಿ ಒನ್ ವೇರಿಯಂಟಲ್ಲಿ ಹಬ್ ಮೋಟರ್ನ ಯೂಸ್ ಮಾಡಿದ್ರು, ಬಟ್ ಈ ಗಾಡಿಯಲ್ಲಿ ಸೈಡ್ ಮೌಂಟೆಡ್ ಮೋಟರ್ನ ಯೂಸ್ ಮಾಡಿದರೆ ಪವರ್ ಜಾಸ್ತಿ ಇರುತ್ತೆ, ನಮಗೆ ಲೈಫ್ ಕೂಡ ಅಷ್ಟೇ ಮೋಟರ್ದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮೂರು ರೈಡಿಂಗ್ ಮೋಡ್ ಸಿಗುತ್ತೆ, ಎಕೋ, ನಾರ್ಮಲ್, ಸ್ಪೋರ್ಟ್ಸ್ ಅಂತ. ಆ್ಯಂಡ್ ರಿವರ್ಸ್ ಮೋಡು ನಿಮಗೆ ರೋಡ್ ಸಿಂಗ್ ಡಿಯೋ ವೇರಿಯಂಟಲ್ಲಿ ಮಾತ್ರ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅದರಿಂದ ಬೇರೆ ವೇರಿಯಂಟ್ಗಳು ನಮಗೆ ರಿವರ್ಸ್ ಮೋಡ್ ಸಿಗೋದು ಡೌಟ್ ಅನಿಸುತ್ತೆ. ಬಿಟ್ಟರೆ ನೀವು ಸ್ಟ್ಯಾಂಡರ್ಡ್ ವೇರಿಯಂಟ್ ಹೋಯ್ತೀರಾ ಅಂದರೆ ಫೈವ್ ಇಂಚ್ ಡಿಸ್ಪ್ಲೇನ ಕೊಡ್ತಾರೆ. ನೀವು ರೋಡ್ ಸಿಂಗ್ ಡಿಯೋ ವೇರಿಯಂಟ್ ಏನಾರು ಹೋಯ್ತೀರಾ ಅಂದರೆ ಆವಾಗ ಸೆವೆನ್ ಇಂಚ್ ಡಿಸ್ಪ್ಲೇನ ಕೊಡ್ತಾರೆ. ಆ ಸೆವೆನ್ ಇಂಚ್ ಡಿಸ್ಪ್ಲೇನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಜಾಯ್ಸ್ಟಿಕ್ ಥರ ಒಂದು ಸ್ವಿಚ್ನ ಕೂಡ ಕೊಟ್ಟಿದ್ದಾರೆ. ಒಳ್ಳೆಯದು ಅಂತ ಅನ್ಬೋದು. ಓವರಾಲ್ ಆಗಿ ನಿಮಗೆ ಪ್ರೀಮಿಯಂ ಅಂತ ಅನ್ಸೋಕ್ಕೆ ಕೆಲವೊಂದಷ್ಟು ಫೀಚರ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ ಕ್ಯೂ ಸಿ ಒನ್ಗೇನೆ ಅಂತ ಅನ್ಬೋದು. ಬಟ್ ನಮಗೆ ಮೇನ್ ಇಂಟ್ರೆಸ್ಟಿಂಗ್ ಏನಂದರೆ ಈ ಗಾಡೀಲಿ ಡ್ಯೂಯಲ್ ಪೋರ್ಟೇಬಲ್ ಬ್ಯಾಟ್ರಿನ ಕೊಟ್ಟಿದ್ದಾರೆ. ಸೊ ಡ್ಯೂಯಲ್ ಪೋರ್ಟೇಬಲ್ ಬ್ಯಾಟ್ರಿ ಇರೋದ್ರಿಂದ ಕಂಪ್ಲೀಟಾಗಿ ಡಿಕ್ಕಿ ಸ್ಪೇಸು ಆ ಬ್ಯಾಟ್ರಿಗಳಿಗೇನೆ ಸಾಕಾಗುತ್ತೆ. ಯಾವುದೇ ಥರ ನಮಗೆ ಸಪ್ರೇಟಾಗಿ ಡಿಕ್ಕಿ ಸ್ಪೇಸ್ ಅಂತ ಸಿಗಲ್ಲ. ಫ್ರಂಟಲ್ಲಿ ಏನಿದೆ ಆ ಫ್ಲ್ಯಾಟ್ ಫುಟ್ಬೋರ್ಡು, ಆ ಫುಟ್ಬೋರ್ಡ್ ಸ್ಪೇಸ್ನೇ ನಾವು ಡಿಕ್ಕಿ ಥರ ಯೂಸ್ ಮಾಡ್ಕೋಬೇಕು. ಎರಡು ಪೋರ್ಟೇಬಲ್ ಬ್ಯಾಟ್ರಿಯಿಂದ ಒಂದ್ಸಲ ಚಾರ್ಜ್ ಮಾಡಿದ್ರೆ ಈ ಒಂದು ಗಾಡಿ ನೂರ ಎರಡು ಕಿಲೋಮೀಟ್ರು ಹೋಗುತ್ತಂತೆ. ಸ್ಪೀಡ್ ಬಂದು ಎಂಬತ್ತು ಕಿಲೋಮೀಟ್ರು ಹೋಗ್ಬೋದು. ಓವರಾಲ್ ಆಗಿ ಗಾಡಿಗಳು ನೋಡೋದಕ್ಕೆ ಫೀಚರ್ಸ್ ವೈಸು, ಸ್ಪೆಸಿಫಿಕೇಷನ್ ವೈಸು ಎಲ್ಲ ಸೇಮ್ ಆಗಿರುತ್ತೆ. ನಿಮಗೆ ಬ್ಲೂಟೂತ್ ಫೀಚರ್ಸ್ಗಳು ಕೆಲವೊಂದು ಬೇಕು, ಮತ್ತು ಇನ್ನು ಗಾಡಿಲಿರುವಂಥ ಡಿಸ್ಪ್ಲೇ ಗಿಸ್ಪ್ಲೇ ಎಲ್ಲ ಸ್ವಲ್ಪ ಚೆನ್ನಾಗಿರಬೇಕು ಅಂತ ಅನ್ಕೋತಿದ್ರೆ ರೋಡ್ ಸಿಂಕ್ ಡ್ಯೂಯಾಗಿ ಹೋಗ್ಬೋದು. ಇಲ್ಲ ನಿಮಗೆ ಬೇಸಿಕ್ ಸಾಕು ಅಂತ ಅನ್ನೋರು ಈ ಸ್ಟ್ಯಾಂಡರ್ಡ್ ವೇರಿಯಂಟ್ನ ತಗೋಬೋದು. ಬಟ್ ನಿಮಗೆ ಮೇಜರ್ ಇಶ್ಯೂ ಏನಂದರೆ ಈ Honda Activa ಈ ಪ್ರೀಮಿಯಂ ವೇರಿಯಂಟಲ್ಲಿ ಯಾವುದೇ ಥರ ಚಾರ್ಜಿಂಗ್ ಆಪ್ಷನ್ ಇರಲ್ಲ. ನಾವು ಗಾಡಿನ ಚಾರ್ಜ್ ಮಾಡಬೇಕು ಅಂದರೆ ಬ್ಯಾಟ್ರಿಗಳು ಏನಿರುತ್ತೆ ಆ ಬ್ಯಾಟ್ರಿಗಳನ್ನೇ ಸ್ವ್ಯಾಪ್ ಮಾಡಬೇಕಂತೆ. ಸೊ Honda ದವ್ರದ್ದೇ ಸಪ್ರೇಟಾಗಿ ಮೆಟ್ರೋ ಸ್ಟೇಷನ್ಗಳ ಹತ್ರ ಎಲ್ಲ ಸ್ವ್ಯಾಪಿಂಗ್ ಸ್ಟೇಷನ್ಗಳನ್ನ ಆಲ್ರೆಡಿ ಇಟ್ಟಿದ್ದಾರೆ. ಸೊ ಅದನ್ನ ಬೇರೆ ಗಾಡಿಗಳಿಗೆ ಸ್ವ್ಯಾಪ್ ಮಾಡ್ಕೊಳ್ಳೋಕ್ಕೆ ಕೊಡ್ತಿದ್ದಾರೆ. ಬಟ್ ಇವಾಗ ಈ ಗಾಡಿಗಳನ್ನ ನಾವು ಗಾಡಿಗಳ್ನು ಕೂಡ ಅಲ್ಲೇ ಹೋಗಿ ಸ್ವ್ಯಾಪ್ ಮಾಡಬೇಕಂತೆ ಬ್ಯಾಟ್ರಿನ. ಯಾವುದೇ ಥರ ಮನೇಲಿ ಚಾರ್ಜಿಂಗ್ ಹಾಕೋಕ್ಕೆ ಅಂತ ಏನು ಆಪ್ಷನ್ನ ಕೊಟ್ಟಿಲ್ಲ. ಅದು ಒಂದು ಬೇಜಾರು. ಜೊತೆಗೆ ಡಿಕ್ಕಿ ಸ್ಪೇಸ್ ಇಲ್ಲ. ಸೊ ಇವೆರಡು ಪ್ರಾಕ್ಟಿಕಲ್ ಆಗಿ ನಮ್ಗೆ ಯಾಕೋ ಸ್ವಲ್ಪ ಹೊಡೆತ ಬೀಳ್ಬೋದು. ಸ್ವ್ಯಾಪಿಂಗ್ ಆಪ್ಷನ್ ಏನು ಹೊಸದಂತ ಏನಿಲ್ಲ. ಸೊ ನಮಗೆ ಬೌನ್ಸ್ ಎಲೆಕ್ಟ್ರಿಕ್ ಸ್ಕೂಟರ್ಲೂ ಕೂಡ ಸ್ವ್ಯಾಪಿಂಗ್ ಆಪ್ಷನ್ನು ಸಿಕ್ತಿತ್ತು ಮುಂಚೆ. ಬಟ್ ಇವಾಗ ಆ ಒಂದು ಆಪ್ಷನ್ನ ತೆಗೆದಿದ್ದಾರೆ, ಆ ಸರ್ವಿಸ್ನ ಇವಾಗ ಕೊಡ್ತಾ ಇಲ್ಲ. ಪ್ರಾಕ್ಟಿಕಲಿ ಸ್ವಲ್ಪ ಅದು ಕಷ್ಟ ಆಗುತ್ತೆ, ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಸೊ ನೋಡೋಣ, ಇನ್ನು ಯಾವುದೇ ಥರ ಅವರು ಕನ್ಫರ್ಮೇಷನ್ ಕೊಟ್ಟಿಲ್ಲ. ಕೆಲವೊಬ್ರು ಹೇಳೋ ಪ್ರಕಾರ ಇದರಲ್ಲಿ ಚಾರ್ಜಿಂಗ್ ಇಲ್ಲ ಅಂತ ಹೇಳ್ತಿದ್ದಾರೆ. ಚಾರ್ಜಿಂಗ್ ಆಪ್ಷನ್ನು ಕೊಟ್ಟು ಸ್ವ್ಯಾಪಿಂಗ್ ಆಪ್ಷನ್ನು ಕೊಟ್ಟರೆ ಚೆನ್ನಾಗಿರುತ್ತೆ. ಯಾರಿಗೆ ಸ್ವ್ಯಾಪಿಂಗ್ ಬೇಕೋ ಆ ಸ್ವ್ಯಾಪಿಂಗ್ ಸರ್ವಿಸ್ನ ಯೂಸ್ ಮಾಡ್ಕೋಬೋದು. ಸೊ ಸ್ವ್ಯಾಪಿಂಗ್ ಸರ್ವಿಸ್ ಯೂಸ್ ಮಾಡ್ಕೊಳ್ಳೋರಿಗೆ ಸ್ವ್ಯಾಪಿಂಗ್ ಆಪ್ಷನ್ ಕೊಡಲಿ, ಚಾರ್ಜಿಂಗ್ ಮಾಡ್ಕೋಬೇಕು ಅನ್ನೋರಿಗೆ ಚಾರ್ಜಿಂಗ್ ಆಪ್ಷನ್ ಕೊಟ್ಟರೆ ಚೆನ್ನಾಗಿರುತ್ತೆ. ಯಾಕಂದರೆ ಮಾರ್ಕೆಟಲ್ಲಿ ಇದಕ್ಕಿಂತ ತುಂಬ ಚೆನ್ನಾಗಿರುವಂಥ ಗಾಡಿಗಳು ಆಲ್ರೆಡಿ ಇದ್ದಾವೆ. ಈ ಎಲೆಕ್ಟ್ರಿಕ್ ಸ್ಕೂಟರ್ ನಾವು ಡ್ಯೂಯಲ್ ಬ್ಯಾಟ್ರಿ ನೋಡ್ತಾ ಇಲ್ಲ. ಆಲ್ರೆಡಿ ನಾವು ಸಿಂಪಲ್ನಲ್ಲೂ ಡ್ಯೂಯಲ್ ಬ್ಯಾಟ್ರಿ ನೋಡಿದ್ದೀವಿ. Honda ಗೆ ಡೈರೆಕ್ಟ್ ಕಾಂಪಿಟೇಟಿವ್ ಹೀರೋ ಹೀರೋ ಕಂಪ್ನಿಲೇ ಹೀರೋ ವಿಡಾ ಅಂತ ಕೂಡ ಇದೆ. ಸೊ ಅದರಲ್ಲೂ ಕೂಡ ಡ್ಯೂಯಲ್ ಬ್ಯಾಟ್ರಿ ಇದೆ, ಸೀಟ್ ಸ್ಪೇಸ್ ಇದೆ. ಸೊ ಅದರಿಂದ ಸ್ವಲ್ಪ ಕಾಂಪಿಟೇಟಿವ್ ಆಗಿ ಅಂತ ನೋಡಿದಾಗ ಈ ಗಾಡೀಲಿ ಈ ಎರಡು ಗಾಡಿಗಳು ಕ್ಯೂ ಸಿ ಒನ್ನಲ್ಲಿ ಸ್ವಲ್ಪ ರೇಂಜ್ ಕಮ್ಮಿ ಆಯಿತು. ಈ ಗಾಡಿ ಏನಿದೆ ಪ್ರೀಮಿಯಂ ವೇರಿಯಂಟು ಆಕ್ಟಿವಾ ಈ ಈ ವೇರಿಯಂಟಲ್ಲಿ ಸೀಟ್ ಸ್ಪೇಸ್ ಇದ್ದಿದ್ರೆ ಮತ್ತು ಚಾರ್ಜಿಂಗ್ ಆಪ್ಷನ್ ಇದ್ದರೆ ಚೆನ್ನಾಗಿರೋದು ಅಂತ ನನ್ನ ಒಂದು ಅನಿಸಿಕೆ. ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸದ್ಯಕ್ಕೆ ಯಾವುದೇ ಥರ ಈ ಒಂದು ಗಾಡಿದು ಪ್ರೈಸ್ ಏನು ಹೇಳಿಲ್ಲ. ಜನವರಿಯಿಂದ ಈ ಒಂದು ಗಾಡಿ ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ, ಆ ಟೈಮಲ್ಲಿ ಪ್ರೈಸ್ ಬಗ್ಗೆ ಹೇಳ್ತಾರೆ ಅಂತ ಹೇಳಿದ್ದಾರೆ. ಕೆಲವೊಂದು ರೂಮರ್ಸ್ಗಳ ಪ್ರಕಾರ ಈ ಗಾಡಿ ಪ್ರೈಸು ಒಂದು ಲಕ್ಷದಿಂದ ಒಂದೂವರೆ ಲಕ್ಷದ ಒಳಗಡೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಎಷ್ಟಿರುತ್ತೆ ಏನು ಎತ್ತ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಆದಾಗೆ ನಮಗೆ ಗೊತ್ತಾಗೋದು. ಇನ್ನೊಂದು ಬುಕ್ಕಿಂಗ್ ನಿಮಗೆ ಜನವರಿಯಿಂದ ಓಪನ್ ಆಗ್ತಿದೆ, ಬಟ್ ಎಲ್ಲ ಕಡೆ ಓಪನ್ ಆಗ್ತಿಲ್ಲ. ಜಸ್ಟ್ ಬೆಂಗಳೂರು, ಮುಂಬೈ, ಡೆಲ್ಲಿ ಈ ಮೂರು ಸಿಟೀಸಲ್ಲಿ ಮಾತ್ರ ಸ್ವ್ಯಾಪಿಂಗ್ ಸ್ಟೇಷನ್ ಸರ್ವಿಸ್ ಇರೋದ್ರಿಂದ ಈ ಮೂರು ಸಿಟೀಸಲ್ಲಿ ಮಾತ್ರ ಬುಕ್ಕಿಂಗ್ನ ತಗೋತಾರಂತೆ ಜನವರಿಯಿಂದ. ಯಾರಿಗಾದ್ರು ಇಂಟ್ರೆಸ್ಟ್ ಇರೋರು ಬುಕ್ ಮಾಡ್ಕೊಳ್ಳೋರು ಬುಕ್ಕಿಂಗ್ ಮಾಡ್ಬೋದು ಜನವರಿ ಮೇಲೆ. ಆ್ಯಂಡ್ ಡೆಲಿವರಿ ಬಂದು ನಿಮಗೆ ಫೆಬ್ರವರಿಯಿಂದ ಡೆಲಿವರಿ ಕೊಡ್ತೀವಿ ಗಾಡಿ ಬುಕ್ ಮಾಡೋರಿಗೆ ಅಂತ ಹೇಳ್ತಿದ್ದಾರೆ. ಬಟ್ ಯಾವ ಥರ ಇರುತ್ತೆ ಏನು ಅಂತ ನೋಡಬೇಕು. ಆಲ್ರೆಡಿ ಪ್ರೊಡಕ್ಷನ್ ಎಲ್ಲ ರೆಡಿ ಮಾಡ್ಕೊಬಿಟ್ಟಿರ್ತಾರೆ. ಫೆಬ್ರವರಿಗೆ ಅವರು ಡೆಲಿವರಿ ಕೊಡಬೇಕು ಅಂದರೆ ಆಲ್ರೆಡಿ ಎಲ್ಲ ಪ್ರೊಡಕ್ಷನ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಸೊ ಈ ಗಾಡಿ ಪ್ರೊಡಕ್ಷನ್ ಬಂದು ನಮ್ಮ ಕರ್ನಾಟಕದ ಕೋಲಾರದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಪ್ರೊಡಕ್ಷನ್ ಆಗ್ತಾ ಇರೋದು. ಓಕೆ, ಒಳ್ಳೆ ವಿಚಾರ. ನಮ್ಮ ಕರ್ನಾಟಕದಲ್ಲಿ ಎಲೆಕ್ಟ್ರಿಕ್ ಗಾಡಿ ಎಲ್ಲ ಮ್ಯಾನುಫ್ಯಾಕ್ಚರ್ ಆಗ್ತಿದೆ ಅಂದರೆ ಖುಷಿ ಆಗುತ್ತೆ. ಬಟ್ ಪ್ರೈಸಿಂಗು ಸ್ವಲ್ಪ ನೋಡ್ಕೊಂಡಿರಬೇಕು, ಮತ್ತು ಪ್ರಾಕ್ಟಿಕಲ್ ಆಗಿ ರೇಂಜ್ ವೈಸು ಮತ್ತು ಫೀಚರ್ಸ್ ವೈಸು ಪ್ರಾಕ್ಟಿಕಲಾಗಿ ಜನಕ್ಕೆ ಇಷ್ಟ ಆಗೋ ಥರ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ಕಾಂಪಿಟೇಷನ್ ಬಂದು ತುಂಬಾ ದೊಡ್ಡದಾಗಿದೆ. ಅದರಿಂದ ಈ ಗಾಡಿ ನಿಜವಾಗಲೂ ಸಕ್ಸಸ್ ಆಗುತ್ತಾ ಇಲ್ವೋ ಅನ್ನೋದ ನೋಡೋಣ. ಇದಿಷ್ಟು ಈ ಒಂದು ಗಾಡಿಯ ಒಂದು ಇನ್ಫಾರ್ಮೇಷನು. ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ನಿಮ್ಮ ಪ್ರಕಾರ ಈ ಗಾಡಿನ ತಗೋಬೋದಾ? ನನಗಂದ್ರೆ ನನ್ನ ಪ್ರಕಾರ ಸ್ವಲ್ಪ ಇನ್ಕಂಪ್ಲೀಟ್ ಆಯಿತು ಗಾಡಿ, ಪ್ರಾಕ್ಟಿಕಲಾಗಿ ಸ್ವಲ್ಪ ಕಷ್ಟ ಆಗುತ್ತೆ ತಗೊಂಡ್ರೆ ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ಪ್ರಕಾರ ಏನು ಅಂತ ಕಮೆಂಟ್ ಮಾಡಿ. ಸೊ ಇಷ್ಟ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡೋಣ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟಲ್ಲಿ.